ಅಂತಂದರೆ ಹೊಸ್ದಾಗಿ ಫ್ರೇಮ್ ತಂದಾಗ ಏನಾಗಿತ್ತು ಅಂದರೆ ಈ ರೀತಿ ಖಾಲಿ ಇದ್ದು ಇವು, ಈ ರೀತಿ ಫ್ರೇಮ್ಗಳು ಖಾಲಿ ಇದ್ವು. ಹಾಗಾಗಿ ಖಾಲಿ ಇದ್ದವನ್ನ ಏನು ಮಾಡಿದರು ಅಂದರೆ ಒಂದೇ ಕಡೆ ಜೋಡಿಸ್ಬಿಟ್ಟಿದ್ರು ಅವರು. ಅಂದರೆ ಈ ಕಡೆನೇ ಲಾಸ್ಟಲ್ಲೇ ಮೂರಲ್ಲಿ ಇದ್ದು ಅಷ್ಟೇ, ಇನ್ನು ಆ ಕಡೆ ಇದ್ದು ಜೇನು ತುಂಬಿದ್ದು. ಹಾಗಾಗಿ ನಾನೇನು ಮಾಡಿದೆ, ಲಾಸ್ಟಿಗೊಂದು ಇಟ್ಟಿದ್ದೆ ಖಾಲಿ ಫ್ರೇಮ್ನ, ಈ ಕಡೆ ಲಾಸ್ಟಿಗೊಂದು ಇಟ್ಟಿದ್ದೆ, ಮತ್ತು ಮಧ್ಯಕ್ಕೊಂದು ಇಟ್ಟಿದ್ದೆ. ನೆನ್ನೆ ಇಟ್ಟಿದ್ದಿದ್ದು. ಇದು ನೆನ್ನೆ ಇಟ್ಟಿದ್ದು ನೋಡಿ ಹೇಗೆ ಕಟ್ತಾ ಇದೆ ಅಂತ. ಕೇವಲ ಒಂದು ದಿವಸದಲ್ಲಿ ಇಷ್ಟನ್ನು ಕಟ್ಟಿದೆ, ನೆನ್ನೆ ಕಟ್ಟಿರೋದಿದು. ಅದು ಯಾಕೋ ಅದೊಂದು ಫ್ರೇಮು ತುಂಬ ಟೈಟಾಗಿದೆ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ಅವಕ್ಕೆ ಬೇಗ ನಮ್ಮಲ್ಲಿ ಫಿಲಪ್ ಮಾಡ್ತವೆ ಇದನ್ನು. ಹಾಗಾಗಿ ಇದೊಂದು ಮೆಥಡ್ನ ಯೂಸ್ ಮಾಡ್ಕೊಳ್ಳಿ. Thank you.